ಹಲೋ ಎವ್ರಿವನ್, ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಆರೋಗ್ಯ ಸಂಜೀವಿನಿಗೆ. ಇವತ್ತು ನಾವು ಜೀರಿಗೆ ನೀರಿನ ತಾಕತ್ತು ತಿಳ್ಕೊಳ್ಳೋಣ. ಅಜೀರ್ಣಕ್ಕೆ ಮನೆಮದ್ದು. ಖಾರದ ತಿಂಡಿ ತಿಂದ ಮೇಲೆ ಹೊಟ್ಟೆ ಉಬ್ಬಸದಂತೆ ಆ ಫೀಲಿಂಗ್ಸ್ ಆಗುತ್ತಿದೆಯಾ ಸ್ನೇಹಿತರೆ? ಈ ಅಜೀರ್ಣಕ್ಕೆ ರೆಮಿಡಿ ಇಲ್ಲಿದೆ, ಜೀರಿಗೆ ನೀರು. ಒಂದು ಚಮಚ ಜೀರಿಗೆ ಒಂದು ಗ್ಲಾಸ್ ನೀರಲ್ಲಿ ಕುದಿಸಿ. ಇದನ್ನು ತಣ್ಣಗಾದ ಮೇಲೆ ಅರ್ಧ ನಿಂಬೆ ರಸವನ್ನು ಹಿಂಡಿ ಕುಡಿಯಿರಿ. ಇದು ಅಜೀರ್ಣ, ಗ್ಯಾಸು, ಹೊಟ್ಟೆ ನೋವು ಕಡಿಮೆ ಮಾಡುತ್ತದೆ. ಇದನ್ನು ದಿನನಿತ್ಯ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿ, ಅಜೀರ್ಣ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನಿಮ್ಮ ಆರೋಗ್ಯ ಉತ್ತಮವಾಗಿರಲಿ ಅಂತ ನಮ್ಮ ಚಾನಲ್ ಇಂತಹ ಸಿಂಪಲ್ ಟಿಪ್ಸ್ ತರುತ್ತಾ ಇರುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಆರೋಗ್ಯ ಸಂಜೀವಿನಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.